ಅದು ಬೇಡ ನಂಗೆ ಕೊಡ್ತೀಯಾ?
ಸಿಲ್ವರ್ ಕಲರ್ ಕೊಡುದಿಲ್ಲ. ಸೇಮ್ ಅಲ್ಲ, ಸ್ವಲ್ಪ ಅಕ್ಕ ತಂಗಿ ತರ ನೋಡಿ, ಸ್ವಲ್ಪ ಚೇಂಜ್ ಇದೆ. ಸ್ವಲ್ಪ ಗುಂಡು ಗುಂಡು ನನ್ನ ತರನೇ, ಇದು ಸ್ವಲ್ಪ ಉದ್ದ ಇದೆ ನನ್ನ ಅಕ್ಕನ ತರ. ಮಿಸ್ಟೇಕ್ ಆಯ್ತು, ಬೈ ಮಿಸ್ಟೇಕ್. ನನ್ಗೆ ಅಕ್ಕ ಯಾವಾಗ ಸಹ ಹೇಳುದು, ನಾನು ಸುಮ್ಮನೆ ಹಾಗೆ ಹೇಳುದಂತೆ, ಕಮೆಂಟ್ ಮಾಡಿ ಮಾಡಿ ಅಂತ. ನೀವು ಯಾರು ಸಹ ಮಾಡುದಿಲ್ಲ ಅಂತೆ ಕಮೆಂಟ್. ಸಿಗ್ತದೆ.
ರಾಗ ಸಂತೋಷವೇನು ಆಕಾಶ.
ನೋಡಿ,
ಕೇಟಿ ಚಾ ಇದು ಎಲ್ಲ, ಇದು ಕೇಟಿ ಚಾ, ಅದು ರಿಂಜಿಮ್ ಕಾಫಿ.
ಎಲ್ಲ ಜುಮ್ ಜುಮ್ ಆಗ್ತದೆ. ನಂತರ ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ನೋಡಿ, ಗಂಟೆ ಈಗ ಐದೂವರೆ. ಸೊ ನಾವು ಹೊರಟಿದ್ದೇವೆ ಬ್ಯಾಂಗ್ಳೂರಿಗೆ. ನೋಡಿ, ನನ್ನ ಅಕ್ಕ ರೆಡಿಯಾಗಿದ್ದಾಳೆ, ನೀರು ಕುಡಿತಿದ್ದಾಳೆ. ನನ್ನ ತಂಗಿ ರೆಡಿಯಾಗಿ ದೇವರಿಗೆ ಒಂದು ಪೂಜೆ ಮಾ ರೆಡಿಯಾಗಿ ಆಗಿದೆ. ಈಗ ದೇವರಿಗೆ ಒಂದು ಪೂಜೆ ಮಾಡಬೇಕು ಅಂತ ಬಂದಿದ್ದಾಳೆ. ಗಂಟೆ ಬೆಳಗಿನ ಜಾವ ಐದೂವರೆ. ಸೊ ನಮ್ಮನ್ನು ಕರ್ಕೊಂಡು ಹೋಗುವರು ಹೋಗುವವರು ಐದು ಗಂಟೆಗೆ ರೆಡಿಯಾಗಿ ಇರಬೇಕು ಅಂತ ಹೇಳಿದ್ರು. ಆದರೆ ಅವರು ಹೇಳಲಿಲ್ಲ, ಇನ್ನು ಹೇಳಬೇಕಷ್ಟೆ. ಸೊ ನಾವು ಕೂಡ ಅದಕ್ಕೆ ಫೋರ್ಸ್ ಮಾಡಿ ಹೇಳಿಸ್ಲಿಲ್ಲ, ಯಾಕೆಂದರೆ ಡ್ರೈವಿಂಗ್ ಮಾಡೋದು ಅವರಲ್ಲ, ಹಾಗೆ ಅವರಿಗೆ ಯಾಕೆ ಸ್ವಲ್ಪ ಜಾಸ್ತಿ ಹಿಂಸೆ ಕೊಡೋದು ಅಂತ. ಹಾಗೆ ಆರಾಮ್ಸೆ ಅಲ್ಲಿ ಮಲಗಿದ್ದಾರೆ. ಈಗ ನಾವು ಎಲ್ಲ ರೆಡಿಯಾಗಿ ಅವರನ್ನ ವೇಟ್ ಮಾಡ್ತಿದ್ದೇವೆ. ನೋಡಿ ಗೈಸ್, ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ನೋಡಿ, ಕತ್ತಲು ಕತ್ತಲು ಕತ್ತಲು, ಆದ್ರೆ ಜೋರ್ ಮಳೆ ಬರ್ತಾ ಉಂಟು. ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ. ನೋಡಿ, ನಿಮ್ಗೆ ಸೌಂಡೇ ಕೇಳ್ಬಹುದು, ಯಾಕಂದ್ರೆ ಅಷ್ಟು ಜೋರ್ ಮಳೆನೂ ಬರ ಬರ್ತಾ ಇದೆ, ಅಷ್ಟೇ ಅಲ್ಲದೆ ಗಾಳಿ ಬೇರೆ ಬರ್ತಾ ಇದೆ. ಕಟ್ ನೋಡಿ ಗೈಸ್, ನಂದು ಹೊಸತು ಕಾರ್ಡ್ ಸೆಟ್. ನಾವು ತುಂಬಾ ಲಾಂಗ್ ಜರ್ನಿ ಅಲ್ಲ, ಸೊ ಹಾಗಾಗಿ ಈ ತರ ಲೂಸ್ ಲೂಸ್ ಡ್ರೆಸ್ ಇರ್ಲಿ ಅಂತ ಅದಕ್ಕೋಸ್ಕರ ಈ ತರ ಹಾಕಿದ್ದು. ನಾನು ಆಕ್ಚುಲಿ ಜೀನ್ಸ್ ಹಾಕ್ತಿದ್ದೆ, ಮತ್ತೆ ಕಸ್ಟಮರ್ ಶುರು ಆಗ್ತದೆ ಅದು ಸ್ವಲ್ಪ ಸಮಯದ ನಂತರ, ಹಾಗೆ ಬೇಡ ಅಂತ. ನೋಡಿ ಗೈಸ್, ನಾವೀಗ ಹೊರಟು.
ಟ್ರಾಫಿಕ್ ಲೆಚ್ಚದೆ
ರೋಡ್ ಇದೆ
ಎಡ್ಡಂಡ.
ಸಕಲೇಶ್ವರ ಮುಟ್ಟ ಮಾತ್ರ ರೋಡ್ ಬೇಲೆ. ಇಂದು ಬರ್ಸ ಡೇಂಜರ್ ಬಂದ.
ನೋಡಿ ಗೈಸ್, ನಾವೀಗ ಹೊರಟ್ವಿ. ನೋಡಿ ಗೈಸ್, ಜೋರ್ ಮಳೆ ಬರ್ತಾ ಉಂಟು. ನಾವು ಹೊರಡುವಾಗ ಸಹ ಮಳೆಯೇ, ಈಗ ಸಹ ಇಲ್ಲಿ ಜೋರ್, ಅದಕ್ಕಿಂತ ಜೋರ್, ದೊಡ್ಡ ದೊಡ್ಡ ಹನಿ ಬರ್ತಾ ಉಂಟು.
ಕಾರ್ ರಟ್ಟಂದಿ
ಯಾಕಿದ್ದ?
ಮುಂಚಿನ ನಮ್ಮ ಗ್ಲಾಸ್ ಕೊಟ್ಟಾಗ ಹಂಗ ನಲ್ಕೈದು
ಹೆಚ್ಚಿದೆ.
ಅಲ್ಲ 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 ಅಲ್ಲ.
ಖರಾಬ್.
ನೋಡಿ ಗೈಸ್, ಇದು ಫುಲ್ ನೀರು ನಿಂತಿದೆ ನೋಡಿ, ಅಷ್ಟು ನೀರು ನೋಡಿ.
ರಟ್ಟಣ ಚಂಡಿ ಅತ್ತೆ. ಇಂಚೆ ಇಂಚೆ ಬರ್ತದೆ ಒಂದು.
ಅಲ್ಲಿ ಸ್ಪೇಸ್ ಇಪ್ಪುಜಿದೆ.
ಗ್ಲಾಸ್ ಪಾರ್ ಜಾಗ.
ಶಡಿ ಅರೆಗ್ ರಟ್ಟು ನೀರ್ತಿದ್ದಾರೆ. ಮೂಲಿಗೊಂಜಿ ಬೆಡ್ ಒಂಜಿ ತಲೆಂಗುಲ ಪಂದೊಲಿ.
ಏ ಪಂದೆ,
ಓಪನ್.
ನಾವಿಲ್ಲಿಗೆ ಬಂದಿದೆ.
ನಿದ್ರೆ ಕೆಲವು ಜೆಪ್ಪು ಸೇತುವೆ.
ಗೈಸ್, ನಾವೀಗ ಸಮುದ್ರ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಆ ರೆಸ್ಟೋರೆಂಟ್ ನೋಡುವಾಗ ಚಂದ ಉಂಟು ನೋಡ್ಲಿಕ್ಕೆ ಎಲ್ಲ. ಮತ್ತೆ ಫುಡ್ ಹೇಗೆ ಉಂಟು ಅಂತ ತಿಂದು ಹೇಳ್ತೇವೆ ಈಗ.
ಲಾಸ್ಟಿಗೆ ಕಾಫಿ ಉಂಡತ.
ನೀರಬ್ಬು.
ನೋಡಿ ಗೈಸ್, ಇವರು ಸೇಮೆ ಸಾಂಬಾರ್ ತಂದದ್ದು, ನಾವು ಇಡ್ಲಿ ಸಾಂಬಾರ್, ಇಡ್ಲಿ ವಡ ಸಾಂಬಾರ್.
ಇಡ್ಲಿ ತೋವೆ.
ಓ ಪಂಡಲ ಪಾರು ಬರ್ತದೆ.
ಒಳ್ಳೇದುಂಟು ಗೈಸ್.
ಸರಿನಾ?
ಬಚ್ಚ.
ಓಡಿಗೆ ಉಂಟು.
ಒಂದು
ಜೀವನ.
ಇದು ಕೇಟಿ ಚಾ, ಇದು ಕೇಟಿ ಚಾ, ಇದು ಎಲ್ಲ, ಇದು ಕೇಟಿ ಚಾ, ಅದು ರಿಂಜಿಮ್
ಓ ಆತು. ಕಾಫಿ. ನೋಡಿ, ಇದು ರಿಮ್ಜಿಮ್ ಕಾಫಿ. ಅದು ಕುಡಿದ ನಂತರ ಉಂಟಲ್ಲ, ಮೈಯೆಲ್ಲ ಜುಮ್ ಜುಮ್ ಆಗ್ತದೆ.
ಕೊಂಡು ಬನ್ನಿ. ಜಿಮ್ ಜಿಮ್.
ನಂತರ ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ ಹೇಳ್ಬೋದು.
ಮತ್ತೆ ಫಸ್ಟ್ ಖಾಲಿ ಅಂತ.
ದೇವರ ಕಿಣಿ ಮಾರೆ.
ನೋಡಿ ಗೈಸ್, ನಾನೀಗ ಇದನ್ನು ಖಾಲಿ ಮಾಡ್ಲಿಲ್ಲ.
ಎಕ್ಸಾಕ್ಟ್.
ನೋಡಿ, ಈಗ ಒಂದು comedy ಆಯ್ತು ಗೊತ್ತಾ? ಮೇಲೆ ಕಾಮಗಾರಿ ಪ್ರಗತಿಯಲ್ಲಿತ್ತು, ಆದ್ರೆ ಅಲ್ಲಿ ಬೋರ್ಡ್ ಹಾಕಿರ್ಲಿಲ್ಲ. ಸೀದಾ ಹೋದದ್ದು. ಅದು ಸಹ ತುಂಬಾ ತುಂಬಾ ಲಾಂಗ್ ಹೋದ್ವಿ. ನಮ್ಗೆ ಹೋಗುವಾಗ ಒಂದಿತ್ತು, ಯಾಕಂದ್ರೆ ಯಾರಾದ್ರೂ ಮುಂದೆ ಹೋದ್ರೆ ಮತ್ತೆ ಹಿಂದೆ ಎಲ್ಲರೂ ಬರ್ತಾರಲ್ಲ, ಅವರಿಗೆ ಸಹ ಗೊತ್ತಿರುದಿಲ್ಲಲ್ಲ. ಹಾಗೆ ಅಲ್ಲಿ ಲಾಸ್ಟ್ ಎಂಡ್ ತನಕ ಹೋಗುವಾಗ ಅಲ್ಲಿ ರೋಡ್ ಕ್ಲೋಸ್ ಮಾಡಿದ್ರು.
ಅಲ್ಲ, ನಂಗೆ ಡೌಟ್ ಆಯ್ತು, ಒಂದೇ ಗಾಡಿ.
ತೆಲಿಪು ಒಂಜೆ ಪನ್.
ರಿಟರ್ನ್ ಬಂದ್ವಿ ಅಲ್ಲ ನಾವು, ರಿಟರ್ನ್ ಬರುವಾಗ ನಮ್ಮ ಹಿಂದೆ ತುಂಬಾ ಮಂದಿ ಬರ್ತಿದ್ರು ಆಯ್ತಾ. ಆಗ ನನ್ನ ತಂಗಿ ಹೇಳಿದ್ರು, ಇವರ ನನ್ನ ತಂಗಿ ಹಸ್ಬೆಂಡ್ ಹತ್ರ, ನೀವು ಹೇಳಿ ಅವರ ಹತ್ರ, ಹೋಗುದಿಲ್ಲ ಹೋಗುದಿಲ್ಲ.
ಅವರು ಏನು ಹೇಳಲಿಲ್ಲ. ಅವರಿಗೆ ಬೈದೆ, ನೀವು ಯಾಕೆ ಹೇಳಲಿಲ್ಲ? ಅದಕ್ಕೆ ನಾನು ಹೇಳಿದೆ, ಹೇಳಿದ್ರು. ಹೇಗೆ ಹೇಳಿದ್ರಿ? ಅದು ನನ್ನ ಸಿಗ್ನಲ್ ಅಲ್ಲಿ ಹೇಳಿದೆ ಅಂತ ನಾನೆಂತ ಎನಿಸಿದೆ, ಅವರು ಬಿಟ್ಟದ್ದೇನು ಹೋಗುದಿಲ್ಲ ಹೋಗುದಿಲ್ಲ. ನಾನು ಎನಿಸಿದೆ ಅವರು ಹಾಗೆ ಹೇಳಿದಲ್ಲಂತೆ, ಅವರು ಹೆಡ್ಲೈಟ್ ಹಾಕಿದ್ರಂತೆ. ನಿಮಗೆ ಗೊತ್ತುಂಟಾ ಹೆಡ್ಲೈಟ್ ಹಾಕಿದ್ರೆ ಹೋಗುದಿಲ್ಲ ಅಂತ? ನನ್ಗೆ ಗೊತ್ತಿಲ್ಲ ಆಯ್ತಾ. ಅಯ್ಯೋ, ಒಳ್ಳೆ comedy ಫನ್.
ಆದ್ರೆ ಪಾಪ ನಮ್ಮ ಪಾಪ ನಮ್ಮ ಹಿಂದೆ ತುಂಬಾ ಕಾರ್ ಬಂದಿತ್ತು. ಈಗ ಅವರು ಕೂಡ ಯೂ ಟರ್ನ್ ಹಾಕಿ ಈಗ ನಮ್ಮ ಹಿಂದೆಯಿಂದ ಬರ್ತಿದ್ದಾರೆ.
ನಾಲೆಜ್ ಇಜ್ಜಿ ಏತಿತ್ತದ ರೋಡ್.
ತನಕ ಬಂದ್ವಿ ನಾವು, ಅಲ್ಲಿ ಅಡ್ಡ ಹಾಕಿದ್ದಾರೆ ನೋಡಿ ಅಲ್ಲಿ. ನೋಡಿ, ಒಂದು ಗಳಿಗೆ ಮಳೆ ನಿಂತಿತ್ತು ಅಷ್ಟೇ, ಆದ್ರೆ ಈಗ ಪುನಃ ಸ್ಟಾರ್ಟ್ ಆಯ್ತು, ಜೋರ್ ಬರ್ತಾ ಉಂಟು ಮಳೆ.
ಬಂದೆ.
ಇಲ್ಲಿ ರೋಡಲ್ಲಿ ಎಲ್ಲ ಅಲ್ಲಿ ಅಲ್ಲಿ ಫುಲ್ ನೀರು ತುಂಬಿದೆ.
ಆಟ ಆಡೋಣ ಬಾ. ಆಯ್ತಾ ದೀಪು?
ಹಾ, ಆಟ ಬಲ್ಲೆ.
ದೀಪು ದೀಪು
ಆಟ ಬನ್ನಿ.
ದೊಂಡೆ ಬೇನೆ.
ಅರ್ಧ ಅರ್ಧ ಬನ್ನಿ, ಎಂಗ್ಲಿಷ್ ಸ್ಟಾರ್ಟ್ ಮಂತ್ ಒಟ್ಟಿಗೆ.
ರಾಗ ಸರಿ ಅಪ್ಪ, ನೀನು ಬಂಡ ಸರಿ ಇಟ್ಕೊಂಡು.
ಆ ಶೋಕ್ ಒಂದ್ ಪೇರು ಪದ್ಯ
ಇತ್ತೆ ಎನ್ನ ರಾಗ ಏರ್ಲ ಏರ್ಲಕ್ಕಿತ್ತು, ಲತಾ ಮಂಗೇಶ್ಕರ್ ಲಕ್ಕಿತ್ತನ.
ಅಂದು ಈ ಪನ್ ಎಂಜಾಯ್.
ದೊಂಡೆ ಬೇನೆ, ದೊಂಡೆ ದೊಂಡೆ ಬೇನೆ.
ಏ
ಆಟ ಬಲ್ಲಿ.
ನಾನು ಇಡೀ ಇಚ್ಛೆ ಮಗ ಬಂದ.
ಹಾ, ಈ ಪನಿತ್ತ ಆಟ.
ಬನ್ನ ಗಂಡ ಸರಿ.
ಅಂಬರವೇರಿ ಅಂಬರವೇರಿನೇ ಸೂರ್ಯನು ಬಂದಾನು ತಳ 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 ಆತೆ.
ಅಂಬರವೇ
ಆಹಾ ಎಂತ ಆ ಕ್ಷಣ ಎಳೆದರೆ ತಲ್ಲಣ
ಪದ್ಯನೇ.
ನೀವು ಪೂರ ಆರು ಬರ್ಬೇಕು.
ತಾನೇ ಎದೆಯಲಿ ಪ್ರೀತಿಯ ನರ್ತನ.
ಕಾರ್ಯ ಅಧ್ಯಕ್ಷ ಆತ್ಮ.
ಬೊಕ ಬರ್ಪುಜಿ ಬಾ ನೆಕ್ಸ್ಟ್.
ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಬಾಳಿಗೆ ಅವಳೇ ದೈವವು.
ಇವು ಆಟ ಗೊತ್ತನ. ಅಮ್ಮ ಎಂದರೆ ಮರೆತೆವು, ಎಂದು ಕಾಣದ ಸುಖವ ಕಂಡೆವು.
ಎಲ್ಲ ಮರೆವೆವು. ಬೇರೆ ಗೊತ್ತು ನಾವು.
ಅಮ್ಮ.
ನನಗೆ ಇಷ್ಟದ ಪದ್ಯ.
ಹಾ, ಈ ಪದ್ಯ.
ಅಮ್ಮ ನಾನು ದೇವರಾಣೆ, ಬೆಣ್ಣೆ ಕದ್ದಿಲಮ್ಮ, ನಾನು ದೇವರಾಣೆ ಬೆಣ್ಣೆ ಕದ್ದಿಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ
ಎಷ್ಟು ಪದ್ಯ. ಬೇಗ ಬೇಗ ಬನ್ನಡು, ಬೇಗ ಬೇಗ ಒಂದೊಂದು ಲೈನ್ ಬ. ಆ ಹಿಂದೆ ಇಜ್ಜದೆ.
ಇಂಗ್ಲಿಷ್ ಅವನಲ್ಲಿ ಆಯ್ತಾ?
ಮೆತ್ತಿದರಮ್ಮ.
ಅಂದಾಗ ಸಂತೋಷವೇನು.
ಆಕಾಶದ ಚಿತ್ತಾರ ಮಾಡಿ ಹೋಗನೆ, ಈ ಭೂಮಿ ಮ್ಯಾಲೆ ಯಾರು ಕಾಟಕರನೆ,
ಒಂಜಿ ಬತ್ತನ ಬೊಕ್ಕ ಬರ್ಪುಂಡು ದೂರ.
ಮೂಲು ಬರ್ಸನೆ ಇಜ್ಜಿ.
ಅವೇ ಬನ್ನಿ ಅನ.
ಮಲೆನಾಡ ಮಾಡಿ ಹೋಗನೆ, ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗಿ ನಾವು
ಸ್ವಾಮಿ ಬೆಂಗಳೂರು ಬರಲ್ಲ ಯಾರು.
ಸಂಚಾರ ಮಾಡುವ ಬಾರ.
ಸಂಚಾರ ಮಾಡುವ ಬಾರ.
ಅತಿ.
ಹಾ, ಪ-
ಚಂದದ ಕೃಷ್ಣಯ್ಯ ಗುಮ್ಮಯ್ಯ
ಪೂರ ಮರೆತುಕೊಂಡಿದ್ದು.
ಅವತಾರ ಪಿದೇನಾ?
ಬರ್ತಾನಯ್ಯ, ಅಂದದ ಚಂದದ ಕೃಷ್ಣಯ್ಯ ಗುಮ್ಮಯ್ಯ ಬರ್ತಾನಯ್ಯ, ಅಮ್ಮ ಈಗ ಗುಮ್ಮನಂತಿ ನೋಡು, ಅಮ್ಮ ನನ್ನ ಹೊಡಿತಾಳೆ ನೋಡು, ಹೋಗ್ಲಿ ಬಿಡುವೋ ಮಾನವ, ಪ್ರೀತಿ ಮಾಡಲು ನಾನಿಲ್ಲವಾ
ಹ್ಮ್. ಹೋಗ್ಲಿ ಬಿಡುವೋ ಮಾಧವ, ಪ್ರೀತಿ ಮಾಡಲು ನಾನಿಲ್ಲವಾ.
ಮುझ में कहीं ಗೊತ್ತಿದೆ ಬಾತೇ तेरे से
ಬಾತೆ ಜಿಂದಗಿ.
हम जिंदा.
ನಿಕಲ್ ಅಡ್ಡ ಲೈನ್ ಪಂಡ್ರ ಬುಡ್ ಜನ.
ಅಂದ ಪಡಿಯ ಬಿಡ್ಜನ.
ಬೋಗ. ಹಾ, ಪಣ್.
ನೋಡಿ, ನಾವು ಇದೆಲ್ಲ ತಗೊಂಡದ್ದು ಈಗ.
ನಮ್ಮ ಕನ್ನಡ ಪನ್ಕದೆ ಮನೆ.
ಆ ಮುಳ್ಳು ಸೌತೆ, ಮತ್ತೆ ಇದು
ನಮ್ಮ ಕನ್ನಡ ಪನ್ಕ.
सनम आपकी आंखों में प्यार मोहब्बत.
ಮಾವಿನಕಾಯಿ, ಇನ್ನು ಹಲಸಿನ ಹಣ್ಣು. ಇದು ಒಂದು ಅಲ್ಲಿ ಒಂದು ಅಮ್ಮ ಮಾರ್ತಿದ್ರು.
ದಾ ಪನ್ನಿದೆ. ಫೋಟೋ
ಅವರಂತೆ ಅದ್ರೊಳಗೆ ಇರುದು. ಇವರು ಹೇಳುದು ನನ್ನ ತಂಗಿದು ಗಂಡ. ಅದ್ರಲ್ಲಿ ನಡು ನಡುವಿದು ಮಾತ್ರ ನಾನು. ಒಂದೇ ಗಡಿ ಬೇರೆ ಆಗಿದೆ.
ಒಂದು ಸ್ವಲ್ಪ ಹೈಟ್ ಇದೆ, ಅದು ಇಂದ್ರಗಂಧಿ ಆಗ್ತಾ ಇದೆ. ಅದು ದೊಡ್ಡ ಅಕ್ಕ.
ಬ್ಯಾಂಗ್ಳೂರು ಎಂಟ್ರ್ ಆದ್ವಿ. ಈಗ ನೆಲಮಂಗಲದ ಹತ್ರ ಇದ್ದೇವೆ.
ಎಂಕದ
ಹಾ.
ಉಂಡುದಿ.
ಇತ್ತು.
ನಮ್ಮ ಮೆಟ್ರೋ
ಅಲ್ಲ, ಸ್ಮಾರ್ಟ್ ಬಜಾರ್ ನಮ್ಮ
ಬಜಾರ್ ಇದು.
ಸ್ಮಾರ್ಟ್ ಬಜಾರ್.
ಎಂಟು ದೇವಸ್ಥಾನ ದೇವಸ್ಥಾನ
ಎನ್ ಯು ಹಾಸ್ಪಿಟಲ್ ಎಂಕ್ ಪೂರ ತೋಜು ನೆಟಿತ್ತಿನ.
ನಾರಾಯಣ ನೇತ್ರದ ನಾರಾಯಣ ನೇತ್ರದ ಕಣ್ಣದ ಆಸ್ಪತ್ರೆ.
ಅಲ್ಲ, ನಾರಾಯಣನೇ.
ಸರಿ ತೂಲ್ದೆ. ನಾವು ಮಂಗಳೂರು ಲಂಚ್ ಹೋಮಿಗೆ ಬಂದದ್ದು. ನಾವು ಬ್ಯಾಂಗ್ಳೂರಿಗೆ ಬಂದ್ರು ಕೂಡ ಮಂಗಳೂರಿಗೆ ಫುಡ್ ಹುಡ್ಕೊಂಡು ಇಲ್ಲಿಗೆ ಬಂದದ್ದು.
ಅಲ್ಲ.
ನಾವು ಮಂಗಳೂರು ಲಂಚ್ ಹೋಮಿಗೆ ಬಂದದ್ದು. ನಾವು ಇಡೀ ಬೆಂಗಳೂರಲ್ಲಿ ಉಂಟಲ್ಲ ಮಂಗಳೂರು ನಾವು ಇಡೀ ಬೆಂಗಳೂರಲ್ಲಿ ಉಂಟಲ್ಲ ಮಂಗಳೂರಿದು ಫುಡ್ ಎಲ್ಲಿ ಉಂಟಂತ ಕೇಳಿ ಕೇಳಿ ಫೈನಲಿ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆರ್ಡರ್ ಮಾಡಿದ್ದೇವೆ, ಇನ್ನೇನು ಫುಡ್ ಬರುತ್ತೆ. ಸೊ ಹೇಗಿದೆ ಅಂತ ಗೊತ್ತಿಲ್ಲ, ಆಮೇಲೆ ತಿಂದು ನಾವು ಹೇಳ್ತೀವಿ. ನೋಡಿ, ನಾವು ಹನ್ನೆರಡು ಗಂಟೆಗೆ ರೀಚ್ ಆಗಬೇಕು ಅಂತ ಅಂದ್ಕೊಂಡದ್ದು, ಆದ್ರೆ ಹನ್ನೆರಡು ಗಂಟೆಗೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ. ಒಂದು ಗಂಟೆಗೆ ರೀಚ್ ಆಗಿ ನಾವು ಊಟ ಎಲ್ಲ ಮಾಡಿ ಬರುವಾಗ ಈಗ ಗಂಟೆ ಎಷ್ಟು ಗೊತ್ತಾ? ಮೂರುವರೆ ಆಗಿದೆ. ಮೂರುವರೆನಾ ನಾಲ್ಕೂವರೆನಾ?
ಮೂರುವರೆ.
ಹಾ, ಮೂರುವರೆ ಆಗಿದೆ. ಹಾಗೆ ನಾವು ಈಗ ಒಂದು ರೂಮಿಗೆ ಬಂದು ಮಾಡಿದ್ರು. ಸುಮ್ಮನೆ ಇವತ್ತು ಬಂದು ನಮ್ದು ಟೈಮ್ ಎಲ್ಲ ವೇಸ್ಟ್ ಆಯಿತು. ನೋಡಿ, ಇಲ್ಲಿ ಟಚ್ ಅಪ್ ಆಗ್ತಾ ಉಂಟು, ಅವಳದು ಮೇಕಪ್ ಎಲ್ಲ ಹೋಯ್ತಂತೆ ಅಷ್ಟು. ಹಾಗೆ ಈಗ ಇನ್ನೊಮ್ಮೆ ನೋಡಿ, ಹಾಗೆ ಟಚ್ ಅಪ್ ಮಾಡ್ತಿದ್ದಾಳೆ ಇವಳೊಂದು ಸಿಂಗಲಿ ಕಲ. ಹಾಗೆ ಅಷ್ಟೇ. ಈಗ ಒಂದು ತಲೆ ಬಾಚಿ ಸ್ವಲ್ಪ ನಮಗೆ ತಲೆ ಬಾಚಿ ಸ್ವಲ್ಪ ಟಚ್ ಅಪ್ ಮಾಡಿ ಮತ್ತೆ.
ಏನ ಬಚ್ಚ ನೀವು
ಹ್ಮ್.
ಇದು
ಅತಿ ದೀಪು ಒಟ್ಟ. ಹಾ, ನೋಡಿ ಗೈಸ್, ನಾವು ಹೇಗೂ ಬೆಂಗಳೂರಿಗೆ ಬಂದಿದ್ದೇವಲ್ಲ, ಹಾಗೆ ನಾನು ಇಯರಿಂಗ್ ತಗೊಂಡದ್ದು ನೋಡಿ, ಜಸ್ಟ್ ರುಪೀಸ್ ಹಂಡ್ರೆಡ್.
ಒಂದು ಬೇತದೆ.
ಇವಾಗ ನಾನು ಕಲೆಕ್ಷನ್ ತೋರಿಸ್ತೇನೆ ಎಂತೆಲ್ಲ ತಂದಿದ್ದೇನೆ ಅಂತ. ಇದು ನಾನು ತಗೊಂಡದ್ದು ಫಸ್ಟ್ ಇಯರಿಂಗ್ ನೋಡಿ, ನಾನು ಹಾಕಿದ್ದೇನೆ. ಹ. ನೋಡಿ, ಇನ್ನು ಇದು ಸಹ ಇದು ಸಹ ಸೇಮ್, ಮಾತ್ರ ಸ್ವಲ್ಪ ಚೇಂಜ್ ಉಂಟಷ್ಟೇ.
ಅದು ಬೇಡ ನಂಗೆ ಕೊಡ್ತೀಯಾ?
ಸಿಲ್ವರ್ ಕಲರ್ ಕೊಡುದಿಲ್ಲ ಅದು ಹಾಗೆ ಗೈಸ್. ನಾನು ತಗೊಂಡು ಬಂದ ನಂತರ ಅವರಿಗೆ ಬೇಕಾಗುದು, ಅಲ್ಲಿ ತಗೊಳ್ಳಿಕ್ಕೆ ಆಗುದಿಲ್ಲ ನನಗೆ, ಮತ್ತೆ ಹೋಗಿ ತಗೊಳ್ಳಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ. ಆಗ ಅಲ್ಲಿಯಲ್ಲಿ ನಾನು ನಡ್ಕೊಂಡು ಬಂದದ್ದೇ ಬಾರಿ ಕಷ್ಟದಲ್ಲಿ. ಹ್ಮ್ ನೋಡಿ, ಇ- ಇನ್ನೊಂದು ಇದು ಇದು ಸೇಮ್ ಅಲ್ಲ, ಸ್ವಲ್ಪ ಅಕ್ಕ ತಂಗಿ ತರ ನೋಡಿ, ಸ್ವಲ್ಪ ಚೇಂಜ್ ಇದೆ. ಸ್ವಲ್ಪ ಗುಂಡು ಗುಂಡು ನನ್ನ ತರನೇ, ಇದು ಸ್ವಲ್ಪ ಉದ್ದ ಇದೆ ನನ್ನ ಅಕ್ಕನ ತರ. ಇದು ಇನ್ನೊಂದು ಗೈಸ್, ಇನ್ನೊಂದು ಇದು ಜುಮ್ಕಿ ನೋಡಿ, ಇದೊಂದು ಜುಮ್ಕಿ. ಇದು ಹಾಕೊಂಡು ಎಲ್ಲಿಗೆ ಹೋಗ್ಲಿಕ್ಕೆ ಅಂತ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ತಗೊಂಡಿದ್ದೇನೆ. ಇನ್ನು ನಾನು ಯಾವಾಗ ಸಹ ನಮ್ಮ ಬೂಟಿಕಿಗೆ ಬರುವಾಗ ಒಂದೊಂದು ಉದ್ದದ್ದು ಜಾಲರಿ ಹಾಕೊಂಡು ಬರುದು. ನಿಮಗೆ ತೋರಿಸ್ತೇನೆ ಕೂಡ ನೋಡಿ, ಚಂದ ಕಾಣ್ತದಲ್ಲ ನಂಗೆ. ನಂಗೆ ಹೇಳ್ತಾರೆ ಈಗ ಉದ್ದುದ್ದದ್ದು ಈರಿಂಗ್ ಚಂದ ಕಾಣ್ತದಂತೆ. ಈಗ ನನ್ನ ತಂಗಿ ಗಂಡ ಹೇಳಿ ಹೋದದಷ್ಟೇ, ಇನ್ನು ಚಂದ ಕಂಡು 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 ಇದು ಕಿವಿ ಕಟ್ಟಾಗ್ತದೆ ಅಂತ ಅಷ್ಟೇ. ಇನ್ನೊಂದು ಎಂತ ಗೊತ್ತಾ, ಇದು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಅವರ ಹತ್ರ ಚೇಂಜ್ ಇರಲಿಲ್ಲ. ಮತ್ತೆ ನಾನು ಯಾಕೆ ಅವ್ರ ಕಷ್ಟದಲ್ಲಿ ಹುಡುಕುದಂತ ಹೇಳಿ ಒಂದು ಬ್ಯಾಂಗಲ್ ತಗೊಂಡಿದ್ದೇನೆ, ಅದು ಕೂಡ ತೋರಿಸ್ತೇನೆ.
ಎಲ್ಲ ಲಾಟ್ ಗೈಸ್.
ಇಲ್ಲ, ಸತ್ಯ ನೋಡಿ, ಇದೊಂದು ಬ್ಯಾಂಗಲ್ ತಗೊಂಡಿದ್ದೇನೆ. ಇದಕ್ಕೆಷ್ಟು ಒನ್ ಟ್ವೆಂಟಿ ಅಂತ ಹೇಳಿದ್ರು, ಮತ್ತೆ ತುಂಬಾ ಬಾರ್ಗಿಂಗ್ ಮಾಡಿ ಮಾಡಿ ಒಂದು ಇಪ್ಪತ್ತು ರೂಪಾಯಿ ಕಮ್ಮಿ- ಕಮ್ಮಿ ಮಾಡಿದ್ರು. ನೋಡಿ, ಇದು ಬ್ಯಾಂಗಲ್, ಇದು ಗೋಲ್ಡ್ ಅಲ್ಲ, ಕಾಪರ್ ಕಲರ್ ಗೈಸ್. ಮತ್ತೆ ಒಂದು ಬಿದ್ದಿದೆ, ಒಂದಲ್ಲಿ ಬಿದ್ದಿದೆ Copper.
ಕೋಪ ಬರ್ತದೆ. Rose gold.
ಹಾ, ಸಾರಿ ಗೈಸ್, ಮಿಸ್ ಮಿಸ್ಟೇಕ್ ಆಯ್ತು, ಬೈ ಮಿಸ್ಟೇಕ್. ಇದು ರೋಸ್ ಗೋಲ್ಡ್ ಕಲರ್ ನೋಡಿ ನೀವು.
ಅಯ್ಯೋ ದೇವರೇ,
ಇದು ನನ್ನದು ನಾಲ್ಕು ಇಯರಿಂಗ್ ಅಲ್ಲಿ ಯಾವ್ದು ಚಂದ ಉಂಟಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಮಾಡುದಿಲ್ಲ, ನಾನು ಸುಮ್ಮನೆ ಹೇಳಿ.
ನಾಚಿಕೆಟ್ಟದು ಯಾಕೆ? ಒಂದು ಕಮೆಂಟ್ ಆಗ್ಲಿಕ್ಕೆ ನಿಮ್ಗೆ ಬಿಡಿ ಅದು ಗೈಸ್.
ನಾಚಿಕೆಟ್ಟದ್ದು ಯಾಕೆ? ನನ್ಗೆ ಅಕ್ಕ ಯಾವಾಗ ಸಹ ಹೇಳುದು, ನಾನು ಸುಮ್ಮನೆ ಹಾಗೆ ಹೇಳುದಂತೆ, ಕಮೆಂಟ್ ಮಾಡಿ ಮಾಡಿ ಅಂತ. ನೀವು ಯಾರು ಸಹ ಮಾಡುದಿಲ್ಲ ಅಂತೆ ಕಮೆಂಟ್. ಅದಕ್ಕೆ ಇರ್ಲಿ, ನಾನು ಹೇಳುದು ಎಂತ, ಅದು ಬಾಯ್ ಹಾಟ್ ಆಗಿದೆ ಅಲ್ಲ, ಅದಕ್ಕೆ ಕಮೆಂಟ್ ಮಾಡಿ.
ನಾನು ಒಂದು ತಗೊಂಡಿದ್ದೇನೆ ಗೈಸ್, ಅವಳು ನಾಲ್ಕು ಇಯರಿಂಗ್ ಗೈಸ್, ನಾನು ಒಂದೇ ಒಂದು ಇಯರಿಂಗ್ ಗೈಸ್.
ಈಗ ಅವಳಿಗೆ ಇಷ್ಟ ಆಗ್ಲಿಲ್ಲ ಅಂತೆ, ಅದು ಕೆಂಪು ಉಂಟಂತೆ ಕಲರ್, ಗೋಲ್ಡ್ ಹೋಗಿ ಮನೆಗೆ ತಂದ ನಂತರ.
ನಂಗೆ ನೋಡಿ ನೋಡಿ ಇದು ಗೈಸ್ ಪರವಾಗಿಲ್ಲ, ಒಂದೆರಡು ಸಲ ಯೂಸ್ ಮಾಡ್ತೇನೆ ಗೈಸ್.
ಅವಳು ಎರಡು ತಗೊಂಡಿದ್ದಾಳೆ ಅಲ್ಲನ?
ಹಂಡ್ರೆಡ್ ರುಪೀಸ್ ಈಚೆ.
ಅವಳು ಅವಳು ಸಹ ಎರಡು ತಗೊಂಡಿದ್ದಾಳೆ ಅಲ್ಲಿ.
ಅವಳು ಎರಡು ಸರಿ, ನಾನು ಒಂದು, ಅವಳೆರಡು, ಇವಳು ನಾಲ್ಕು.
ಅ- ಅವಳು ನೋಡಿ ಬಿದ್ದಿದ್ದಾಳೆ. ಈಗ ಏನು ಕ್ರೇನ್ ಏನಾದ್ರು ತರಿಸ್ಬೇಕಾ ಗೊತ್ತಿಲ್ಲ ಎದ್ದೇಳಿಸ್ಲಿಕ್ಕೆ.
ಟಯರ್ಡ್ ಆಯ್ತು, ಟಯರ್ಡ್.
ಹ್ಮ್.
ಅಷ್ಟೇ. ಈಗ ನೋಡಿ, ನಾವು ಫುಲ್ ಶಾಪಿಂಗ್ ಮಾಡ್ಲಿಕ್ಕೆ ಕಾದದ್ದು ಮಳೆ. ಎಂತ ಹೋಗುವಾಗೆಲ್ಲ ಮಳೆ, ಈಗಿಲ್ಲ, ನಮ್ಮನೆಗೆ ಬಂದಾಯ್ತಲ್ಲ. ಮಳೆ ಸಹ ಜಾಸ್ತಿ ಯೋಚನೆ ಮಾಡಿ ಬರುದು, ಯಾರ್ಯಾರನ್ನೆಲ್ಲಿ ಎಲ್ಲಿ ಸಿಕ್ಕಿಸಿ ಹಾಕ್ಬೇಕು ಅಂತ ಗೊತ್ತುಂಟು.
ಇವ್- ಇವತ್ತು ಶಾಪಿಂಗ್ ಮಾಡಿ ಅವರದ್ದು ಓಡ ಮುರುಕಿದೆ ಗಾಯ್ಸ್.
<laughs>
ಅವರೊಂದು ಐವತ್ತರಲ್ಲಿ ಆಗ್ಬೋದು ಅಂತ ಎಣಿಸಿದ್ರು ಗೈಸ್, ಅದು ಡಬಲ್.
ಬೊಚ್ಚಿ.